Kannada kalavedike ಇವರಿಗೆ ಅಭಿನಂದನೆ ಸಲ್ಲಿಸುವ ಮುಖಾಂತರ ಇವತ್ತು ತಾವೆಲ್ಲರೂ ಭಾಗಿಯಾದಂಥ ವಿಚಾರವನ್ನು ಕೇಳಿದ್ರೆ, ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆಜಿಯವರು ಕೆಲವು ದಿನಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದರು. ಆ ಪತ್ರದ ಉದ್ದೇಶ ಇಷ್ಟೇ ಆಗಿತ್ತು, ಆರ್ ಎಸ್ ಎಸ್ ನಡೀತಕ್ಕಂಥ ಕಾರ್ಯಕ್ರಮಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಲೈಬ್ರರಿ ಅಂತ ಸರ್ಕಾರಿ ಯಾವುದೇ ಒಂದು ವಸತಿನಲ್ಲಿ ಕೂಡ ಆರ್ ಎಸ್ ಎಸ್ನ ಕಾರ್ಯಕ್ರಮ ಮಾಡಲಿಕ್ಕೆ ನಿರ್ಬಂಧ ಮಾಡಬೇಕಂದ್ಬಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒಂದು ಪತ್ರವನ್ನು ಬರೆದಿದ್ದರು. ಆದರೆ ಪತ್ರವನ್ನು ಸ್ಪಂದಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಒಂದು ಕ್ಯಾಬಿನೆಟನ್ನು ಇಟ್ಟಿದ್ದಾರೆ. ಆ ಕ್ಯಾಬಿನೆಟಲ್ಲಿ ಇನ್ನೂ ನಿರ್ಣಯ ಆಗಿಲ್ಲ. ಅಂದರೆ ಆರ್ ಎಸ್ ಎಸ್ ಬಂದ್ ಮಾಡಬೇಕು, ಬ್ಯಾನ್ ಮಾಡಬೇಕು, ಬ್ಯಾನ್ ಮಾಡಬಾರ್ದು, ಕಾರ್ಯಕ್ರಮ ಬ್ಯಾನ್ ಮಾಡಬೇಕು ಮಾಡೋದು ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಆದರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆ ಬಂದ ನಂತರ ಆರ್ ಎಸ್ ಎಸ್ ಅಂತ ಹೇಳ್ಕೊಂಡಂಥ ಒಬ್ಬ ಸಾಮಾನ್ಯ ವ್ಯಕ್ತಿ ಪ್ರಿಯಾಂಕ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರ ಕುಟುಂಬಕ್ಕೆ ಯಾವ ನಿಟ್ಟಿನಲ್ಲಿ ನಿಂದಿಸಿದ ಅಂತ ಕೇಳಿದ್ರೆ, ಸಾಮಾನ್ಯ ಮನುಷ್ಯಗೆ ಏನಾದರೂ ಕೂಡ ನಿಂದಿಸಿದ್ರೆ ಇಲ್ಲರಿ ಎಂಥದೋ ಒಂದು ಅನಾಹುತ ಆಗ್ತದೆ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಆದರೂ ಕೂಡ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ರಾಜಕೀಯದಲ್ಲಿ ನಾವು ತಾಳ್ಮೆಯಿಂದ ಇರಬೇಕು, ಸಂವಿಧಾನಾತ್ಮಕವನ್ನು ಹೋರಾಟ ಮಾಡಬೇಕು, ನಾವು ಏನೇ ಹೋರಾಟ ಮಾಡಿದ್ರು ಕೂಡ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಆಧಾರದ ಮೇಲೆ ನಾವು ಹೋರಾಟ ಮಾಡಬೇಕು, ಒಂದೇ ಒಂದು ದೃಷ್ಟಿಯಿಂದ ಅದು ನಿರ್ಬಂಧ ಮಾಡಲಿಕ್ಕೆ ಹೇಳಿದರು. ಆದರೆ ಈ ಒಂದು ಕಿಡಿಗೇಡಿ ಆರ್ ಎಸ್ ಎಸ್ ಅವರು ನಾವು ಯಾವುದೋ ಪ್ರಿಯಾಂಕ್ ಖರ್ಗೆ ಅವರು ಅಧಿಕಾರದಲ್ಲಿದ್ದರೆ ನಮಗೆ ಮುಂದೆ ಭವಿಷ್ಯವಿಲ್ಲ ಒಂದೇ ಒಂದು ಅರ್ಥ ಮಾಡಿಕೊಂಡು ಅದಕ್ಕೆ ಒಂದು ನಿರ್ಬಂಧ ಆಗಬೇಕಂದ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವರಿಗೆ ಅವಮಾನ ಮಾಡೋದ್ರ ಮುಖಾಂತರ ಆಗಿರ್ಬೋದು, ಅವರ ಮಾನಸಿಕವಾಗಿ ಹಿಂಸೆ ಕೊಡೋದ್ರ ಮುಖಾಂತರ ಅವರಿಗೆ ತೊಂದರೆ ಕೊಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಇವತ್ತು ಚಿತ್ತಾಪುರದಲ್ಲಿ ಸಾರ್ವಜನಿಕರು ಸ್ವಹಿತಾಸಕ್ತಿಯಿಂದ ಕಾರ್ಯಕರ್ತರ ಒಂದು ಭಾವನೆ ಮೇರೆಗೆ ಚಿತ್ತಾಪುರ ಪಟ್ಟಣವನ್ನು ಬಂದ್ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಪಟ್ಟಣದ ಎಲ್ಲ ಕಾರ್ಯಕರ್ತರಿಗೂ ಸಾರ್ವಜನಿಕ ಕೂಡ ಅಭಿನಂದನೆ ಸಲ್ಲಿಸುವ ಮುಖಾಂತರ ಇಂಥ ಹೇಳಿಕೆಗಳು ಒಂದು ನಾನು ಆರ್ ಎಸ್ ಎಸ್ ಅಲ್ಲಿ ಮನವಿದೆ, ನೀವು ಅವತ್ತು ಆರ್ ಎಸ್ ಎಸ್ ವ್ಯಕ್ತಿ ಅಂತ ನೀನು ಪ್ರಿಯಾಂಕ್ ಖರ್ಗೆ ಅವರಿಗೆ ಹೇಳಿಸ್ತಾ ಇದ್ದಾರೆ, ನಿಜವಾಗ್ಲೂ ಕೂಡ ಅವ ಆರ್ ಎಸ್ ಎಸ್ ವ್ಯಕ್ತಿ ಹೌದೋ ಅಲ್ಲ ಎಂಬುದು ಆರ್ ಎಸ್ ಎಸ್ ಅವರು ಸ್ಪಷ್ಟೀಕರಣ ಕೊಡಬೇಕು. ಯಾಕಂತ ಕೇಳಿದ್ರೆ ಅವನೇನೋ ಆರ್ ಎಸ್ ಎಸ್ ಸ್ಪಷ್ಟೀಕರಣ ಕೊಟ್ಟರೆ ಅವನು ತಕ್ಷಣದಿಂದಲೇ ಆರ್ ಎಸ್ ಎಸ್ ಇಂದ ಅಮಾನತು ಮಾಡಿದ್ರೆ ನಿಮ್ಮ ಸಂಘಟನೆಗೆ ಒಂದು ಅರ್ಥ ಬರ್ತದೆ ಅಂತ ಹೇಳೋದ್ರ ಮುಖಾಂತರ ಅವನೇನಾದ್ರೂ ಕೂಡ ಆರ್ ಎಸ್ ಎಸ್ ಆಗಿಲ್ಲ ಅಂತ ಹೇಳಿದ್ರೆ ಕರ್ನಾಟಕ ಸರ್ಕಾರದ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿ ಒಂದು ಮನವಿ ಮಾಡ್ತೇನೆ, ಒಂದು ಎಸ್ I T ರಚನೆ ಮಾಡೋದ್ರ ಮುಖಾಂತರ ಅಂತ ದುಶ್ಚಟ ಒಂದು ವ್ಯಕ್ತಿಗಳಿಗೆ ಕೋಮುವಾದಿ ಭಾಷಣಗಳು ಮಾಡ್ತಕ್ಕಂಥ ವ್ಯಕ್ತಿಯ ಸಂಘ ಸಂಸ್ಥೆಗಳು ಯಾರು ಮಾತನಾಡಿದ್ರು ಅವ್ರ ಮೇಲೆ ಸೂಕ್ತ ಕ್ರಮಗಳನ್ನು ಎಸ್ I T ರಚನೆ ಮಾಡಿ ಕಾನೂನು ಚೌಕಟ್ಟಲ್ಲಿ ಅವರಿಗೆ ಶಿಕ್ಷೆ ಕೊಡುವಂತ ಹೇಳಿ ಈ ಒಂದು ವೇದಿಕೆ ಮುಖಾಂತರ ತಮ್ಮನ್ನು ಆಹ್ವಾನಿಸ್ತೀನಿ.